ಏಯ್, ಮತ್ತೆ ಕುಟ್ಟೋಗ್ಬಿಡ ಅಂತೀಯಲ್ಲ.
ಏ ಅದ ಬಾಯ ಕುಂತೋ.
ತೊಳ್ಕೊ
ಗೌಡ್ರೆ
ನೋಡಿ ನೋಡಿ, ನೀವು ನಮ್ಮ ಮನೆಗೆ ಬಂದಿದ್ದು ತುಂಬಾ ಸಂತೋಷವಾಯಿತು. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನಂದ್ರೆ ಈ ಊರ್ಗೌಡನಾದ ನನಗೂ ಕೂಡ ತುಂಬಾ ಹೆಮ್ಮೆಯ ವಿಷಯ. ನೋಡಿ, ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಏನಾದರೂ ಹಣಕಾಸಿನ ತೊಂದರೆ ಇದ್ರೆ ನನಗೊಂದು ಫೋನ್ ಮಾಡಿ.
ನಿನಗೇನ್ರ ನಮ್ಮ ಫೋನ್ ನಂಬರ್ ಸಿಗ್ಲಿಲ್ಲ ಅಂತಂದ್ರ ಅಲ್ಲಿ ನಮ್ಮನೆ ಟೆಜ್ರಿ ಕಿಲಿ ಐತಿ, ನಿಂಗೆ ಎಷ್ಟು ಬೇಕಾದ್ರೆ ತಗೊಂಡು ಹೋಗ.
ಏಯ್, ಎಲ್ಲಿ ಅವ್ರ ಗಂಟು ಬಿದ್ದಿರ್ಲಿ, ಆಗಳ ಹಿಡಿದು ನೋಡಕತ್ತಾನೆ. ಇರೋ ನಾಲ್ಕು ನಾಲ್ಕು ಡೈಲಾಗ್ ಅದಾವ, ಅಕನು ಕಸ್ಕೊಂಡು ನೀವ ಮಾತಾಡಿದ್ರೆ ಏನ್ ಮಾಡ್ಲ ಇಲ್ಲಿ?
ಏ ಮರ್ರ, ಎನ್ ಎಸ್ ನಾಲ್ಕು ಮ ನಾಳೆಗೆ ಹೆಚ್ಚಿಗೆ ಬರೋ ಕೊಡ್ತಾನೆ ಮಾತಾಡಕ್ತ. ಇವತ್ತು ಏಟ್ ಮಾತಾಡಿ ಐದ್ರ ಮಟ್ಟ ಮುಗಿಸಂದಾರ. ಮುಗಿಸ್ರಿ ಇರ್ಲಿಲ್ಲ ಅಂದ್ರೆ ಸುಮ್ಮನೆ ಎಲ್ಲ ಕಿತ್ಕೊಂಡು ಹೋಯ್ಬಿಡ್ತೀನಿ. ಸುಳ್ಳು ನಮ್ಮ ಕಿಮ್ಮತ್ ಕಳಕ್ ಹೋಗ್ಬೇಡ್ರಿ. ಎರಡು ಚಪಾತಿ ತಿಂದು ಅರ್ಧ ಕಿಡ್ಲಿ ಚಾ ಕುಡಿದ್ವಿ ನಾವು. ಕಿಮ್ಮತ್ತಿಲ್ಲ.
ಗೌಡ್ರೆ, ನಾನೇನು ಹೋಗಿ ಬರ್ತೀನಿ.
ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು.
Get, get, get low when the whistle go.
ತಂಗ್ಯವ್ವ,
ಅಣ್ಣ,
ಈಗ ಬಂದ್ ಹೋಗಿರೋ ಮುಸುಡಿನ ಯಾವತ್ತಾದ್ರೂ ನೋಡಿದೀಯ?
ಇಲ್ಲಣ್ಣ, ನಾನು ನೋಡಿಲ್ಲ.
ನಿಜ ಹೇಳ್ತಾ ಇದ್ದೀಯ?
ನಿಜ ನಾನು ಹೇಳ್ತಿರೋದು.
ನೀನು ನನ್ನ ತಂಗಿ, ನನ್ನ ತಂಗಿ ಏನಂತ ನನಗ ಚೆನ್ನಾಗಿ ಗೊತ್ತೈತಿ. ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಅದು ಯಾರಿಗೂ ಗೊತ್ತಾಗಲ್ಲ ಅಂತ ತಿಳಿದಿರುತ್ತೆ. ಹೇಳು, ಎಲ್ಲಿ ನೋಡಿದೀಯ ಅಂತ?
ಅದು ನಮ್ ಕಾಲೇಜಲ್ಲಿ ನೋಡಿದ್ದೆ ಅಣ್ಣ.
ಆ ಅನಿಸಿತ್ತು ನನಗ ಇಷ್ಟು ಫ್ರೀ ಅಂಡ್ ಫ್ರ್ಯಾಂಕ್ ಆಗಿ ನಿಂತು ಮಾತಾಡ್ಬೇಕಾದ್ರೆ ಇದು ಕಾಲೇಜಿನ ಭೇಟಿ ಅಂತ ಅನಿಸಿತ್ತು. ಅವ್ರ ಅಡ್ಕ
ಒಂದೇ ಕಾಲೇಜ್ ಅಲ್ವಾ? ಒಂದೇ ಕಾಲೇಜ್ ಅಂದ್ಮೇಲೆ ನೋಡೋದು ಮಾತಾಡೋದು ಇದ್ದೇ ಇರುತ್ತೆ ಅಷ್ಟೇನಾ? ಮತ್ತೇನಾದ್ರೂ
ಬೇರೆ ಇನ್ನೇನು ಇಲ್ಲಣ್ಣ, ಏನೂ ಇಲ್ಲ.
ಯಾಕೋ ಮೈ ಕೈ ನಡುಗ್ತಾ ಇದೆ,
ಅದು ಚಳಿ ಅಲ್ಲಣ್ಣ, ಹಾಗಾಗಿ ನಡುಗ್ತಾ ಇದ್ದೇನೆ ಅಷ್ಟೇ.
ಮುಖ ಎಲ್ಲ ಬೆವರ್ತಾ ಇದೆ,
ಶೆಕೆ ಅಲ್ಲ, ಹಾಗಾಗಿ ಬೆವರ್ತಾ ಇದ್ದೀನಿ ಅಷ್ಟೇ ಅಣ್ಣ.
ಅಂದ್ರೆ ಏನೋ ನಡೆದಿದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ?
ನಾನು ಅವ್ರನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಣ್ಣ.
ನಿಂತಲ್ಲೇ ಸುಟ್ಟಾಕ್ ಬಿಡ್ತೀನಿ. ಪ್ರೀತಿ ಮಾಡ್ತಾಳಂತೆ ಪ್ರೀತಿ. ಏ, ಏನು ಯೋಗ್ಯತೆ ಇದೆ ಅವನಿಗೆ? ಅಲ್ಲ, ಅವನಲ್ಲಿ ಅಂಥದ್ದು ಏನು ಇಷ್ಟ ಆಗಿದೆ ಅಂತ ಅವನನ್ನು ಇಷ್ಟಪಡ್ತಾ ಇದೀಯಾ? ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ದಿಲ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಕ ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಲ್ಲಿ ಅಲ್ಲ. ಪ್ರೀತಿ ತುಂಬಿಕೊಂಡ್ರು ಹೃದಯದ ಕೆಳಗಡೆ ಹಸುವನ್ನು ತುಂಬಿಕೊಂಡ್ರು ಹೊಟ್ಟೆ ಐತಿ. ಮುಂದೊಂದಿನ ಹಸು ಚೂರು ಹುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತಿ. ಮೊದಲು ಈ ದುನಿಯಾದಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ದೊಡ್ಡೊಂದಿದ್ರೆ ಅಪ್ಪ ಅವನ್ ಬಿಟ್ಟು ಬೇಕಾದ ಖರೀದಿ ಮಾಡಬಹುದು. ಹಾಗ ಅನ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ನೋಡು, ನಿನ್ನಣ್ಣನ ಇನ್ನೊಂದು ಮುಖದರ್ಶನ ನೀನು ಮಾಡಿಲ್ಲ, ಮಾಡೋದಕ್ಕೆ ಪ್ರಯತ್ನ ಕೂಡ ಪಡಬೇಡ ಬೇಡ. ಬದಲಾಗೋ, ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಭಿಕಾರಿ ನನ್ನ ಮಗನಿಗೂ ಒಳ್ಳೇದು.
ಅಣ್ಣ, ಅಣ್ಣ, ದುಡ್ಡಿದ್ದ ಮಾತ್ರಕ್ಕೆ ಬಂಗಾರದ ಚಪ್ಪಲಿಯಲ್ಲಿ ಮಾಡಿಸ್ಕೊಂಡ್ರು ಕಾಲಲ್ಲಿ ಹಾಕೋಬೇಕು ವಿನಃ ತಲೆ ಮೇಲೆ ಹೊತ್ತು ತಿರುಗಾಡಕ್ಕಾಗೋದಿಲ್ಲ ಅಣ್ಣ.
ನನ್ನ ತಂಗಿ ನಾಲ್ಕು ಅಕ್ಷರ ಕಲಿತ ಕ್ಷಣ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗಿಬಿಟ್ಲು ನನ್ನ ತಂಗಿ. ಏಯ್, ನಿನ್ನನ್ನು ಈ ರೀತಿ ಮಾತಾಡ್ತಾ ಇರೋದು ಕಲಿತಿರುವ ನಿನ್ನ ವಿದ್ಯೆ ಅಲ್ಲ, ಕೆಟ್ಟ ಹೊಲಸು ನಾರ್ತಾ ಇರೋ ಈ ನಿನ್ನ ಹೊಲಸು ಮನಸ್ಸು. ಮೊದಲು ಅದನ್ನು ಸರಿಯಾಗಿ ಮಾಡ್ಕೋ, ಇಲ್ಲ ಅಂದ್ರೆ ನಾನ್ ಸರಿ ಮಾಡ್ಬೇಕಾಗುತ್ತೆ.
ಅಣ್ಣ, ಇದೇ ನಿನ್ನ ಕೊನೆ ನಿರ್ಧಾರನಾ?
ಹೌದು.
ಹಾಗಾದ್ರೆ ನಂದೊಂದು ಕೊನೆ ನಿರ್ಧಾರ ಕೇಳು.
ಹೇಳ.
ನಾನು ಪ್ರೀತಿಸಿದ್ದು ಅವರನ್ನೇ, ನಾನು ಮದುವೆ ಆಗೋದಾದ್ರೂ ಅವರನ್ನೇ. ನೀನೇನಾದ್ರೂ ಬೇರೆಯವ್ರ ಕೈಲಿ ನನ್ನ ಕೊತ್ತಿಗೆ ತಾಳಿ ಕಟ್ಸೋದು ನಿಜವಾದ್ರೆ ಅದು ನನ್ನ ಹೆಣ ನನ್ನ ಹೆಣಕ್ಕೆ.
ನೀನು ನನ್ನ ತಂಗಿನ ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗೆ. ನೀನ್ ಚಿಕ್ಕವಳಿದ್ದಾಗ ಇದೇ ಕೈಯಾರೆ ತುತ್ತು ಮಾಡಿ ನಿನ್ನನ್ನು ಉಣಿಸಿ ದೊಡ್ಡವನು ಮಾಡಿದ್ನಲ್ಲ, ಅದು ನಾನು ಮಾಡಿರುವ ಮೊದಲನೇ ತಪ್ಪು. ನೀ ಚಿಕ್ಕವಳಿದ್ದಾಗ ನಿನ್ನನ್ನು ಕತ್ತು ಹಿಚ್ಕಿ ಕೊಂದಿದ್ರೆ ಏ ಎಷ್ಟು ವಾಸಿ ಇತ್ತು. ಈ ಊರ್ ಜನರ ಮುಂದೆ ನನ್ನ ಮಾನ ಮರ್ಯಾದೆ ಮೂರ್ ಕಾಸಿಗೆ ಹರಾಜಾಕ್ಬಿಟ್ಟೆ ನೀನು. ನೀನು ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗೆ.
ಗೌಡ್ರ, ನೀವು ತಪ್ಪು ತಿಳ್ಕೊಳ್ಳಿ, ಒಂದು ನಾಲ್ಕು ಮಾತು ಹೇಳ್ತೀನಿಲ್ಲ ಅಂದ್ರೆ ದನ ಹೊಡ್ಕೊಂಡು ಹೊಲಕ್ಕೆ ಹೋಗ್ತೀನಿ ನಾನು.
ತನಗ ತಿಳಿಲಿಲ್ಲ ಅಂದ್ರ ಗ್ವಾಡಿ ಕೇಳಂತ ಹಿರಿಯರ ಹೇಳ್ಯಾರ. ಹೇಳೋ, ನಿಂದು ಒಂದಾಗೆ ಬಿಡ್ಲಿ.
ನೋಡ್ರಿ, ಇದ್ರಾಗ ಸಂಪೂರ್ಣ ತಪ್ಪೆಲ್ಲ ನಿಮ್ದ ಐತ್ರಿ. ಹೌದ್ರಿ, ಮತ್ತ ಆ ಹುಡುಗಿ ಸಣ್ಣಕ್ಕಿದ್ದಾಗ ಪ್ರೀತಿಯಿಂದ ಬಯಸಿದ್ದು ಏನೇನು ಬಯಸಾಡೆಲ್ಲ ಕೊಡ್ಸಿರಿ ನೀವು. ಆಕಿ ಕೇಳಿದ ಪಾಟಿ, ಪೆನ್ಸಿಲ್, ಪುಸ್ತಕ, ಅಂಕಲ್ ಇಂಕ್ಲಿಪಿ ಕೊಡ್ಸಿರಿ. ಆಕಿ ಕೇಳಿದ ಅಡಿಗೆ ಸಾಮಾನು ಕೊಡ್ಸಿರಿ ನೀವು. ಆಕಿ ಕೇಳಿದ ಬಟ್ಟೆ ಕೊಡ್ಸಿರಿ ನೀವು. ಆಕಿ ಕೇಳಿದ ಅಂಗಿ, ಚಡ್ಡಿ, ಬ್ಯಾಡ ಎಲ್ಲ ಅವೆಲ್ಲ ಮಾತಿನ ಮುಂದೆ ಬರ್ತಾವಲ್ರಿ ಅವು. ಅವೆಲ್ಲ ಪ್ರೀತಿಯಿಂದ ಬಯಸಿದ್ದು ಕೊಡಿಸಿರಿ ಅಂದ್ಮೇಲೆ ಈಗ ಆಕಿ ಪ್ರೀತಿಯಿಂದ ಅವ ಬೇಕಂತ ಕೊಡಿಸ್ಬಿಡ್ರಿ ಹೋಲಿ.
ಏಯ್, ಒಂದ್ ವೇಳೆ ನನ್ನ ಜಾಗದಾಗ ನೀ ಇದ್ದೆ ಅಂದ್ರ ನಿನ್ನ ತಂಗಿನೂ ಅಂತ ಬಡ ಬಿಕಾರಿನ ಪ್ರೀತಿ ಮಾಡ್ತೇವೆ ಅಂದ್ರ ಒಪ್ಕೊಂಡು ಮದುವೆ ಮಾಡಿ ಕೊಡ್ತಿದ್ದೇನ?
ಕಾಲ ತೊಳೆದು ಕಳಿಸ್ಬಿಡ್ತಿದ್ದೀನಿ ನೀವು.
ಏಯ್, ಬಿಕಾರಿ ಬುದ್ಧಿ ಬಿಕಾರಿ ತರನೇ ಯೋಚನೆ ಮಾಡುತ್ತೆ,
ಮದುವೆ ಮಾಡ್ರಿ, ಯಾಕೆ ಒಲ್ಲೆ ಅಂತೀರಿ ನೀವು?
ಸಾಧ್ಯವೇ ಇಲ್ಲ. ಒಂದ್ ವೇಳೆ ಅಂತ ಸಂದರ್ಭ ಏನಾದ್ರೂ ಬಂದ್ರ ಅವಳನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ ವಿನಃ ಈ ಮದುವೆ ನಡೆದಕ್ಕೆ ನಾನ್ ಬಿಡೋದಿಲ್ಲ.
ನಾನರ್ ಎಲ್ಲಿ ಮದುವೆ ಮಾಡೋಣಾಗತ್ತೆ ನಿಮಗೆ? ಒಟ್ಟ ಮದುವೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಆ ಹುಡುಗ ನಮ್ಮ ಅಂತಸ್ತಿಗೆ ತಕ್ಕಂಥವಲ್ಲ. ಗೌಡ್ರ, ಒಂದು ಸ್ವಲ್ಪ ವಿಚಾರ ಮಾಡ್ರಿ. ಈಗ ಅವರಿಬ್ರು ರಾವ್ ಗೆದ್ದಾರ, ನಾಳೆ ಹೆಚ್ಚು ಕಡಿಮೆ ಆಗಿ ಮನಿ ಬಿಟ್ಟು ಓಡಿ ಹೋಗಿಬಿಟ್ರಂದ್ರ ಇದು ನಮ್ಮ ಮನೆತನದ ಘನತೆ ಗೌರವದ ಪ್ರಶ್ನೆ ಐತಿ. ಅದಕ್ಕೆ ಏಳು ಎಂಟು ತಿಂಗಳು ಮಾಡ್ತೀವಿ ಮಾಡ್ತೀವಿ ಅಂತ ಮುಂದೆ ಹಾಕೋತ ಹೋಗುದು. ಅವನವನ ಟೈಮ್ ನೋಡಿ ಪಲ್ಟಿ ಹೊಡೆದ ಬಿಡುದು, ಕಿಡ್ನಿ ಓಡಿಸ್ರಿ.
ಗೌರ್ಯ, ಇದ್ರೊಳಗೆ ಏನಾದ್ರೂ ಸ್ವಲ್ಪ ಪರ್ಕಾತಂದ್ರ ಮಗನ ನಿನ್ನ ಹಿಡ್ಕೊಂಡ ನಾನ್ ಆತನ ಮತ್ತು
ಓರೇ, ಹಂಗ ಕಂಡ್ರೆ ನಾವೇ ಕಿಲ್ಲರ್ ಹಾಕೋಲಿ ಹೋಗಿ ಮುದೋಳದ ಮಕ್ಕೊಂಡ್ರಿ ನೋಡವ. ಇಷ್ಟ ಐತಿ ಸುಮ್ಮನೆ ಅವಾಗಿಂದ ನೋಡಾಕತ್ತೀನಿ ನಾನು. ಇಬ್ರು ಚಿಂಗಮ್ ಜಗದ ಜಕ್ಕೋ ಅಂತ ನಿಂತಿರಿ. ಈಗ ನಾ ಪಾಪ ಗೌಡ್ರಿಗೆ ಹೇಳಿಬಿಟ್ಟೆ, ಪಾಪ ಗೌಡ್ರೆಲ್ಲ ಹ್ಞೂ ಅಂದ್ಬಿಟ್ರೆ ಅವ್ರೀಗ. ತಡಿ, ಇನ್ನೂ ಅಂದ್ರೆ
ನಾನ್ ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯ ಎಲ್ಲಿ ಮುಂದುವರೆದು ಕೊಡ್ತೋ.
ಇಷ್ಟ ಹೌದಲ್ರಿ? ಈ ವಿಷಯ ಬಿಡಿಸಿ ಹೇಳ್ತೀನಿ ನೋಡುವ. ಗೌಡ್ರು ಹೇಳಿ ನಿಂಗೆ ಅರ್ಥ ಆಗಿಲ್ಲ ಅಂತ ಕಾಣ್ತಾನ, ಅಂತ ನಿಂಗೆ ಪೂರ್ತಿ ತಿಳಿಸಿ ಹೇಳ್ತೀನಿ. ಹಿಡಿದು ದಿವ್ಸ ನೀ ಏನು ಕಾಲೇಜ್ ಹೋಗ್ತಿದ್ದಿಲ್ಲ ಬಸ್ನ್ಯಾಗ, ಬಸ್ನ್ಯಾಗ ಹೋಗಂಗಿಲ್ಲ. ಬಸ್ ಪಾಸ್ ನಾನ ಮುಂದೆ ಕುಂತ ಹರಿದು ಹಾಕ್ಬಿಡಮ್ಮ. ಅದೇ ನಮ್ಮ ಹಳೆ ಟಮ್ ಟಮ್ ಐತಲ್ಲ, ಅದನ್ನ ರೆಡಿ ಮಾಡಿಸ್ತೀವಿ. ಹಿಂದೆ ನೀನ ಕುಂಡಿರ್ಬೇಕು, ಮುಂದೆ ನಾನ ಹೊಡಿಬೇಕು. ಅಲ್ಲಿ ಕಾಲೇಜ್ನಾಗ ಬಿಟ್ಟಾಗ ಸರ್ ಕೂಡ ಟೀಚರ್ ಕೂಡ ಅಷ್ಟ ಮಾತಾಡ್ಬೇಕು. ಇವೇನ್ರ ಮೂರು ಪುಟಿನ ಶಿವರಾಜ್ ಕುಮಾರ್ ಸಿಕ್ಕನ ಅಂತ ತಿಳ್ಕೊಂಡು ಹಾ ಹ್ಞೂ ಈ ಅಂತಂದ್ರೆ ನಮ್ಗೆ ಆಗಿ ಬರೋದಿಲ್ಲ. ಒಂದು ಏಳೆಂಟು ತಿಂಗಳು ಹೋಲಿ, ನಾವು ದೊಡ್ಡವರೆಲ್ಲರೂ ಕೂಡಿ ಒಂದ್ಸಲ ಮೀಟಿಂಗ್ ಮಾಡಿ ಎಲ್ಲರೂ ಕೂಡ ಮಾತಾಡಿ ನಿಮ್ಮ ಮದುವೆ ನಿಶ್ಚಿತಾರ್ಥ ಮಾಡ್ತೀವಿ. ನಿಮ್ಮ ಮದುವೆ ಆದ್ಮೇಲೆ ನೀವು ಅವನ್ರ ಮಾಡ್ಕೋರಿ, ಅಪ್ಪನ್ರ ಮಾಡ್ಕೋರಿ, ನಿಮಗೆ ಸಂಬಂಧಪಟ್ಟ ವಿಷಯ. ಇಷ್ಟೊತ್ತ ನೀನು ನೋಡಕತ್ತೀನಿ, ನಾ ಒಬ್ಬ ಜಿಟ್ಟಿಗಾಲ್ ಕೊಟ್ಟು ಮಾತಾಡಕತ್ತೀನಿ, ಯಾರು ಮಿಜುಕು ಬಾರಿಸೋಲ್ರ ನನಗೆ. ಹೋಗು ಅರ್ಜೆಂಟಾಗಿ ಹೋಗಿ ಒಂದು ಸೆವೆನ್ ಅಪ್ನಾಗ ಲಿಂಬೆ ಹಣ್ಣು ಕೊಂಬಾವು. ಸೆವೆನ್ ಅಪ್ನಾಗ ಲಿಂಬೆ ಹಣ್ಣ
ಗೌರ್ಯ, ಏನ್ ಹೇಳಿ ಹೋದ್ಲಲ್ಲೇ ತಂಗಿ?
ಓರಿ, ಅದು ಸೆವೆನ್ ಅಪ್ನಾಗ ಲಿಂಬೆ ಹಣ್ಣು. ಆದ್ರೆ ನೀವೇನೋ ಇಲೆಕ್ಷನ್ ನಿಂತೀರಿ ಅಂತಲ್ಲ, ಏನಾಕತ್ತೀನೋ ಮಾರಾಯ ಇವ್ರಿಗೆ. ಇಲೆಕ್ಷನ್ ನಿಂತಿ ಅಂದ್ಕೊಳ್ಳಿ ಚಲನ ಏನು ಗೆಲ್ತಾ ಒಂದು ಗುರ್ತಲ್ಲ, ಬಕ ಬರ್ಲಿ ಬೀಳ್ತಾ ಅಂತ ಗೊತ್ತಿಲ್ಲ ಇವು.
ಏಯ್ ಗೆಲ್ತೀನಲೇ.
ಎಲ್ಲಿ ಗೆಲ್ತೀರಿ ಗೌಡ್ರಿ ನೀವು? ನೀವು ಊಟ ಹಾಕಕತ್ತಿದ್ ಎಂಥವ್ರು ಗುರ್ತನ್ರಿ? ಚಾಗಿ ತೊಗೊಂಬಂದು ಏನು ಮಾಡಿ ಏನು ನಿಮ್ದು ತಿಂತಾರ, ಮತ್ತೊಂದು ಕಡೆ ಹೋಗಿ ಓಟ್ ಹಾಕ್ತಾರ ಅವರು. ಅದಕ್ಕೆ ಅವರ ಅಂದ್ರೆ ಎಲ್ಲರೂ ತಿನ್ನಾಕ ಬಂದಾರಪ್ಪ ಬಂಟ್ರು, ಬಾರ್ಸೋದು ಬಿಟ್ಟು ತಿಂದು ಹೋಗ್ಯಾರ ನೋಡ ಅಂತಂದು ಹೇಳಿ ಎಲ್ಲ ಬೇಕತ್ತಾರ. ಅದಕ್ಕೆ ಬರ್ರಿ, ನಾನು ಬೇಯಿಸ್ಬೇಕು, ನೀವು ಶಿಸ್ತು ಕೂತ್ ನಾದ ಬಾ ಅಂದ್ರೆ ನನಗೆ.
ಗೌರ್ಯ, ಇಲ್ಲಿ ನಿತ್ಯಂದ್ರೆ ಹಿಡ್ಕೊಂಡ್ ನೀನು ನಾನು ಆತನಪ್ಪ.
ನನ್ನ ಪಾಲಿಗೆ ಇವತ್ತ ಸತ್ಯ ಯವ್ವ ಜೋಕುಮಾರ, ಸತ್ಯ ಯವ್ವ, ನೀ ಸತ್ಯ ಯವ್ವ. ಕೊತ್ತ ಬದ ನನಗೆ ಬತ್ತಾರ್ದು ಕೊತ್ತ ಬದ ಹಾಂತಾನ ಮಗನ ಬತ್ತಾರ್ದು ಕೊತ್ತ ಬದ ನನಗೆ.
ಯಾಕಲೇ ಏನಾತ?
ಎದಕ್ ಕರ್ತೀನಿ, ಎಲ್ಲ ಮುಗಿದೋಗೈತ ಯವ್ವ,
ಯಾಕಲೇ
ಇನ್ನೇನು ಉಳ್ದತ್ತ ಯವ್ವ. ಉತ್ತಾರ ಅವನ ಹೆಸರ್ಲ ಆಗೈತ ಅದು.
ಏನಲೇ ಅದ?
ಹಾಂಟಾನ ಮಗನ ಸತ್ಯ ನಾನು. ಅವ ಬತ್ತಾನ ಮೂರು ಪುತ್ತಿನ ರಾಜ್ಕುಮಾರ ಅನುರಾಗ ತೆಲ್ಲಿದನು. ಏನು ಅನುರಾಗ ತೆಲ್ಯಾನೋ, ಏನು ಮುಸುರಿ ಅರ್ಬಿ ತಗೊಂಡ್ ವರ್ಷಾನೋ ಆಗತ್ತೆ ಯವ್ವ.
ಯಾಕಲೇ ಏನಾಯ್ತು ಹೇಳ.
ಅವಂದೈತಲ್ಲ ದಿವಾತ, ನಿಮ್ಮ ತಂಗಿದು ತೂತು ಅದ.
ಏ
ತಿಮ್ಮ ತಿಮ್ಮ ಹ್ಞೂ, ಇವ್ರಿಬ್ಬರು ನದ ಬರಕ ತೆಕ್ಕ ನನ್ನ ಹಣೆ ಬರ ತಾತ ದೊಕೊಂಬ ಆಗೈತೆ ನತ್ತವರಕ ಬರವಲ್ಲ.
ಸಿಮ್ಮ, ಇದು ಸಿಮ್ಮಿನ ಪ್ರಾಬ್ಲಮ, ಅದಕ್ಕೆ ಹಿಂಗೆ ನಡ್ಸ್ದಂಗೆ ಕಾಣಿಸ್ತಾಳೆ ಇವಳು. ಚುರ್ಮುರಿ ಹಿಡ್ಕೊಂಡು ಹೊಂಟಾಳ. ಏಯ್ ನಿನಗೊಂದು ಹೊಸ ಏರ್ಟೆಲ್ ಸಿಮ್ ಕೊಡಿಸ್ತಾನ ಬಿಡ್ಲೆ.
ಬ್ಯಾದ ನಂದು ಯಾಕೋ ತ್ಯಾರ್ದರ್ ಪಿನ್ನಿನ ತಿರ್ತಿರ್ರಿ ಇದ್ದಂಗ.
ಏಯ್ ಒಂದು ಹೊಸ ಚಾರ್ಜರ್ ಕೊಡಿಸ್ತಾನ ಬಿಡ್ಲೆ.
ಒಂದಕ್ಕೊಂದು ಹೊಂದಾಡ ಹೊಂದಾಣಿಕೆ ಆಗ್ಲಿಕ್ಕ ಗುದ್ದಾದೊತ್ನ ಕಿತ್ ಕೈಯ ಬಂದ್ಬಿತ್ತಪ್ಪ. ತುಂಬ ಎತ್ತದ ಆತ ಬತ್ತಾರ್ದಕ್ಕೋದು ಒಂದಿತ್ತು ತುಂಬ ತಿನ್ಕೋತ ತುಂಬ ಊರು. ಯವ್ವ ನನ್ನ ಆಟಾಡ ಮಗನ ಸತ್ಯಲ್ಲ ನೀ. ನಿನ್ನ ಹೆಸರು ಮೇಲೆ ಕುಕ್ಮ ಅಳಕಿಸ್ಕೊಂಡೆ ಯವ್ವ. ನಿನ್ನ ದಂಡಿಗೆ ರರ್ಲಿ, ನಿನ್ನ ನಡ ಕುಟ್ಟ ಲಾಟನ್ ಕಟ್ಲಿ.
ಅಲ್ಲೋ ಆಕಿ ಜೊತೆ ನಾಲ್ಕು ಪ್ರೀತಿಲೇ ಮಾತಾಡು.
ಆಕಿ ಜೊತೆಯ
ಹಾ, ನಮ್ಮ ತಂಗಿ ಜೊತೆ ನಾಲ್ಕು ಪ್ರೀತಿಲೇ ಮಾತಾಡ.
ನಾನೇನು ಮದುವೆಯಾಗ ಕರ್ತೀವ ನಾಕೆ ಕೈಲ ಬದ್ದೈತ ತಾಯಿ ಹೋದಾಗ ಖರ್ಚು ಯಾ ನಾ ಮರ ಹೆಂಗೆ ತನ್ನಂಗೈತ ಅದು ಕಿತ್ತ ಬಾಯ್ ಹೇಳ ಕಿತ್ತ ಬಾಯ್ ಬರ ಪದ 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 ಬದುದ ಬಾದ ಬಂದಿದ್ ಒಂದು ಕಪ್ ತ್ಯಾಪಿಯರ ತ್ಯಾರ ಮಾದಂದ್ರ ತಕ್ರೆ ತ್ಯಾಪುದೆ ಅಲ್ಲ ಬಾಯಾಗ ಸೋರ್ದಾಳ. ನನ್ನ ಒಲಿ ಮೇಲೆ ಕುಂದಿರ್ತಿ ಬದ್ಯಾಗ ಉರಿ ಹತ್ತಿ ಬರ್ತಾಳ. ಹೋದ
ಏ
ತುಂಬಿ ಹಂಗ ತುತತ್ ನೋದ್ ತು
Love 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 ಮಾಡಕಿನ್ love.
ಎಂತ ಹೊಲಸ್ತಾರ
ಏ ಲವ್ ಮಾಡೋದಂದ್ರೆ ಹೊಲಸ್ ಚಟ ಅಲ್ಲೇ.
ಪಾ. ನಮ್ಮಪ್ಪ ಹೇಳ್ಯಾನ, ಲವ್ ಮಾಡಿದ್ರು ಒಡಸು ಬತ್ತತ, ಒಡಸು ಬತ್ತತ.
ಏನು ಬರ್ತೈತೆ ಅಂತ
ಹೆಂಗ್ ಮಾದದ್ ಮಾಮ ಲವ್?
ಲವ್ ಗೊತ್ತಿಲ್ಲ?
ನಮ್ಮಂತಂದಾಗ ಯಾರು ಮಾದೇ ಅಲ್ಪ ಅದ. ನಮ್ಗೇನು ಕೊಳಮೈತತ್ ಮಾದು ನೋವು. ಒಂದಕ್ಕೆ ಎರಡು ಜೋಡ್ ಮಾಡ್ಕೊಂಡ
ಹಾಂ, ನನ್ನ ಕಳಲ್ಲಿ.
ಮಾದ್ಯಾನವ ಎಸ್ ಮಾದ್ಯಾನವ ಯಾದ.
ಹಾಂ ಓಕೆ.
ಮತ್ತು ಮೂರನೇದು ಅವ ಮಾಡಿದ್ರ ನಾನು ನಿಂತು ಒಯ್ಕೊಲ್ಲೇನು ಮಾರ. ಯಾವ ಊರು ಊರನ್ನ ಕೇಳಬೇಡ, ಅವ್ರು ಎಲ್ಲ ಪಾಳೆ ಕಚ್ಚ ನಿಂತಾರ ಈಗ ಅವ್ರದ್ದೆಲ್ಲ ಬಿದ್ದು. ಈಗ ನೀನ ಹೇಳ, ಲವ್ ಅಂದ್ರೆ ಏನು?
ಲವ್ ಗೊತ್ತಿಲ್ಲ? ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್, ದಿಲ್, ಇಷ್ಕ್ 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 ಅಂತಾರಲ್ಲ.
ಇದೇನು ಇಸಕ್ ಇಸಕ ನಮಗೇನ ಉಸಕ್ನ್ಯಾಗ ಮಾದದು
ಏ ನೀ ಗಂಡ್ಸರ ಹೌದಾ ಅಲ್ಲ?
ಎತ್ತೆತ್ತಲಾಗ ಅದ ದೌತ್ ಬರಾಕತ್ತ ಯಾವ ಆಧಾರ್ ಕಾರ್ಡ್ನ್ಯಾಗ ನೋದ್ಬೇಕು, ಇಮೇಲ್ ಐತೋ ಫಿಮೇಲ್ ಐತೋ. ಫಿಮೇಲ್ ಇತ್ತಂದ್ರ ಸುಮ್ ನಾವು ಬಸ್ಸಿಗೆ ತೋರಿಸ್ಕೋತ ಧರ್ಮಸ್ಥಳಕ್ಕರ ಹೋಗಾಕ್ ಬ ಸಾಕಾಗ್ ಹೋಗೈತೆ ನನ್ನ ಆಟನ ಮಗನ. ಈ ನೆನಕೆ ನಳ್ಳಿ ಕುಕ್ಮ ಅಳ್ಕಸ್ಬೇಕು ನೋಡ. ಅಮ್ಮ ಬೆರಿಕದಾಳ ಮಾಮ ಬರಬೋದು. ಮಾನ್ ಒಂದು ಪಾದನ ಬದದ ಬತ್ತಳು ಮೂಗನ ಗ್ವಾನ್ಯ ಪಲ್ಲ ಗ್ವಾದೆಗೆ ಸತ್ತಿತ್ತು. ಆದ್ರೂ ಬಿದ್ದಂಗಿಲ್ಲ ಮಾಮ. ಒತ್ತು ಮಾದಬೇಕಿಲ್ಲ ಆಕಿನ. ನಾ ಯಾರು? ಪುತ್ತ ಪುತ್ತ ಕೆದ ಎತ್ತದ ಗತ ಗತ ತರ್ಪ. ಈ ತರ್ಪಕ್ಕೆ ಕೊಚ್ಚೋದು ಗೊತ್ತು, ನೀಗ್ಲಿಲ್ಲ ಅಂದ್ರೆ ನಾಲಿಗೆ ಹೆಚ್ಚಿ ನೆಕ್ಕೋದು ಗೊತ್ತು. ಆಕಿನ ಕಚ್ಚೋದಾಗ್ಲಿಲ್ಲ ಅಂದ್ರು ನಾಲ್ಗೆ ಹೆಚ್ಚಿ ನೆಕ್ಕೆರ ಇಟ್ಟಲ್ರಿ ಬದಂಗಿಲ್ಲ. ಹಿಡಿ ಹಿಡಿ ಹಿಡಿ, ಕೈಯಾಗ ಚುಣ್ಮರಿ ತಲ್ಯಾಗ ಅಷ್ಟ ನೋಡಿ ದಗದ ಏನಿಲ್ಲ, ಯಾವಾರ ಇಟ್ರಾಗ ಇರ್ತದ ಮಾಮ.
ಹ್ಮ್
ಆಕಿನ ಅಲ್ಲಿ ಕರ್ಕೊಂಡೋಗಿ ಮಾದ್ಲ. ಹಿಂಗ ಮಾದಿದ್ರೆ ಹಂಗ?
ಹೆಂಗ?
ಆಕಿಗೆ ನಿದ್ದೆ ಗುಳಿಗೆ ಹಾಕಿ ಮಾದಿದ್ರ
ಏ ತೆಗದ ಯಾವ್ದು ನೋಡ್ರಿ, ನಿತ್ತಿಗಳಿಗೆ ಹಾಕಿ ಮಾಡಿದ್ರೆ ಅವ ಮಾಡ್ಯಾನು ಇವ ಮಾಡ್ಯಾನು ನೀ ಮಾಡಿ ಅನ್ನೋದು ಹೆಂಗ್ ಗೊತ್ತಾಗ್ಬೇಕಲ್ಲ?
ಒಮ್ಮೆ ರಮಾರ ಎತ್ತರ ಇದ್ದಾಗ ಆದ್ರ ಅವನು ಪದ ಪದ ಬದಿತಾಳ, ನಾನು ಪದ ಪದ ಬದಿತಾಳ. ಅದಕ್ಕೆ ನಿದ್ದೆ ಗುಳಿಗೆ ಹಾಕಿ ನಿದ್ದೆ ಟೊಮೆಟೊ ತುಂಬ್ಕೊಂಡ್ರದು ಒತ್ತ ತಪ್ಲ ಮಾದಬಾರ್ದು. ಆಕಿಗೆ ಒತ್ತ ನಿದ್ದೆ ಹತ್ತೆ ಅಂದ್ರೆ ನಾನಾರ ಮಾದ್ಲಿ, ಅವರ ಮಾದ್ಲಿ, ಇವರ ಮಾದ್ಲಿ, ಮಕ್ಕಳು ಹೊಯ್ಕತ್ತ ಅಲ್ಲಿ. ಪಾಪ ನಿಮ್ಮ ತಂಗೆಲ್ಲ ಕೊಳ್ಳು ಚುರುಕತ್ತ ಬ್ಯಾದ ಬಾ. ಹಂಗಾರ ಆಕಿನ ಅಲ್ಲಿ ಕರ್ಕೊಂಡು ಹೋಗಿ ಆಕೆ ಕೈಯಾಗ ಅದನ್ನು ಕೊತ್ತ ಮಾದಲಿ.
ಏ ಏನದ?
ಆಕಿನ ಗದ್ದನ ಕೆರಿಗೆ ಕರ್ಕೊಂಡು ಹೋಗ್ಕನ.
ಹಾ
ಅಲ್ಲಿ ಅದು ಯಾವ್ದದು ನೀ ಕರ್ಕೊಂಡು ಆದದ ನಾ ಯಾಕೆ ನಾ ನಾ ಪಕ್ವಾನ್ ಹೋಟೆಲ್ ಕರ್ಕೊಂಡು ಹೋಗ್ಕನ ಆಕೆ. ಅಲ್ಲಿ ಮೊನ್ನೆ ಒಂದು ಸುದ್ದಾಗೈತೆ, ಅಲ್ಲೇ ಕರ್ಕೊಂಡು ಹೋಗ್ಕನ. ಕರ್ಕೊಂಡು ಹೋಗಿ ಅಲ್ಲಿ ಇದು ತೆಗಿತತಿ ಲಾಲಿಪಾಪ್ ಹತ್ತಿತತಿ.
ಹಾ
ನಂದು ಅಕ್ಕಿದ ಬಾಯಾಗ, ಅಕ್ಕಿದ ನಂದು ಬಾಯಾಗ ಲಾಲಿಪಾಪ್.
ಹಿಂಗ ಒಳಗಡೆ ಒಂದು ಐದ್ನೂರು ರೂಪಾಯಿ ಇಟ್ಟನಿ, ತೊಗೊಂಡ್ ಹೋಗು.
ಯಾವುದೋ ಮಾರ ಮೊದ್ಲ ಉತ್ತರಗತಿ ಅದನ್ನ ಯಾರ ಕಿಸೆ ತುದುಗ್ ಮಾತಾರ. ಮೂವತ್ತು ರೂಪಾಯಿ ಹೋದ ಮೂರು ರೂಪಾಯಿ ಮೂರು ಬರ್ತಾವ ಲಾಲಿಪಾಪ್.
ಒಂದು ನಂದ ಅಕ್ಕಿ ಬಾಯಾಗ, ಒಂದು ಅಕ್ಕಿ ನಂದ ಬಾಯಾಗ.
ಎರಡು ಅದು ಅಲ್ಲ, ಇನ್ನೊಂದು ಪಾಲು ಉಳಿತಲ್ಲ.
ಮತ್ ನೀ ಖಾಲಿ ಇದೆಯಲ್ಲ. ಆ ಆತ ಬಾಯ್ ತೆಗಿ ಒಳಕ ತುರುಕ್ತನ ಗಳಗತ್ ತಗೋ ಕೈಯಾಗ ಚುಣ್ಮರಿ. ಬ್ಯಾಡಾದ್ರೆ ಬಿಡು. ಒತ್ತ ಮಾತನ ಮಾಮ ಒತ್ತ ತಲೆ ಕೆಟ್ಟ ಬನ್ನಿ. ನಂದು ಅಂಕುರ ತಾಕಾಗಿ ಹೋಗ್ಯತ್ತಪ್ಪ ಆಕೆತ್ತಮ್ಮ. ಎತ್ತ ದಿನ ದಬ್ಬ ಮಕ್ಕಳು ನೀನು ಬರಂಗಿಲ್ಲ. ಹೆಂಗದೆ ಅಂತ ಕೇಳಾಕರ ಬರ್ಬೇಕು. ಅತ್ತ ಬಿಡುದಿಲ್ಲ ಅಕ್ಕಿ ನೋಡ್ಯಾರ ನೋಡ್ರಿ. ಓದಿ ಓದಿ ಬಂದು ಹನಗ ನೀದಿ ನೀ.
ಶಬಾಷ್ ಧರ್ಮ, ಶಬಾಷ್. ಅಂದು ನನ್ನ ಮನೆ ಅಂಗಳಕ್ಕೆ ಬಂದಾಗ ನಿನ್ನನ್ನು ಅವಮಾನ ಮಾಡಿದೆ ಅನ್ನೋ ಒಂದೇ ಒಂದು ಕಾರಣ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನನ್ನು ನನ್ನ ತಂಗಿ ಮೇಲೆ ಎತ್ಕಟ್ಟಿದೆಯಲ್ಲ, ಇದು ಇದು ವೈರತ್ವ ಅಂದ್ರ. ಏ ಧರ್ಮ, ಎಂದು ನಿನ್ನ ಮನೆತನದ ಗಂಡಿನ ಕಣ್ಣು ನನ್ನ ಮನೆತನದ ಹೆಣ್ಣಿನ ಮೇಲೆ ಬಿತ್ತು, ಅಂದೇ ಈ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನೆತನದ ಹೆಣ್ಣಿನ ಮೇಲೆ ಬಿತ್ತು ಅಂತ ಅರ್ಥ. ಸತಿ ಶಿರೋಮಣಿ ಸಾವಿತ್ರಿ, ನಿನ್ನ ಮಠದ ಮಂದಿರಿನ ಕದವನ್ನು ತೆಗೆದು ಹಠವಾದ ಚಿನುಗುಳಿ ಆಟ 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 ಆಡ್ತೀನಿ. ಈ ಶ್ರೀಕಾಂತ್ ಗೌಡನ ಗಂಡಸ್ತನ ಅಂದ್ರೆ ಹೆಂಗಿರ್ತೈತಂತ ಮೊಟ್ಟಿ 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 ನೋಡ್ಕೋಬೇಕು. ಯಾಕಾದ್ರೂ ಈ ಶ್ರೀಕಾಂತ್ ಗೌಡನನ್ನ ಎದುರು ಹಾಕೊಂಡೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲ, ರಕ್ತ ಕಣ್ಣೀರ್ ಹರಿಸ್ತೀನಿ. ಹಾಕಾಟ ಕೊಡ್ಲಿಲ್ಲ ನನ್ನ ಹೆಸರು ಶ್ರೀಕಾಂತ್ ಗೌಡನೇ ಅಲ್ಲ. ಏ ಧರ್ಮ, ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಸತ್ಯ ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕುಡದೆ ಕೆಟ್ಟವನು ದುರ್ಯೋಧನ. ಏ ಧರ್ಮ, ಧರ್ಮ, ಈ ಸಮಾಜದಲ್ಲಿ ನೀನೇನೇ ಮಾಡೋ, ಈ ಸಮಾಜ ನಿನಗೆ ಕೆಟ್ಟವನು ಎಂದು ಪಟ್ಟ ಕಟ್ಟತ್ತೆ. ಏ ಧರ್ಮ, ಊಟಿಲ್ದೆ ನಲವತ್ತು ದಿವಸ ಬದುಕ್ಬಹುದು, ನೀರಿಲ್ದೆ ಮೂರ್ ದಿವಸ ಬದುಕ್ಬಹುದು, ಗಾಳಿ ಇಲ್ದೆ ಎಂಟು ನಿಮಿಷ ಬದುಕ್ಬಹುದು, ಬಟ್ ಈ ಶ್ರೀಕಾಂತ್ ಗೌಡನನ್ನ ಎದುರು ಹಾಕೊಂಡ್ರೆ ಒಂದು ಕ್ಷಣ ಒಂದು ಕ್ಷಣ ಕೂಡ ಬದುಕೋಕೆ ಸಾಧ್ಯವೇ ಇಲ್ಲ. ಏ ಸಾವಿತ್ರಿ, सुतार के हाथ में मिलकर लकड़ी सत्यानाश, गौंडी के हाथ में मिलकर पत्थर सत्यानाश, टेलर का हाथ में मिलकर कपड़ी सत्यानाश, इस श्रीकांत गौड़ का हाथ में मिलकर तेरे नीचे से ऊपर तक पूरी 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 तरफ से सब सत्यानाश। ए धर्मा।